ಹಿರಿಯ ಕಲಾವಿದೆ ಬಿ ರಮಾದೇವಿ ಅವರು ನಮ್ ಜೊತೆ ಇದ್ದಾರೆ. ಮೇಡಮ್, ನಾವಿವತ್ತು ಒಬ್ಬ ಧೀಮಂತ ನಾಯಕಿಯನ್ನ, ಅಪ್ರತಿಮೆಯ ಕಲಾವಿದೆಯನ್ನ ಕಳ್ಕೊಂಡಿದೀವಿ. ಸೊ ನೀವೆಲ್ಲ ಒಂದು ಸಹೋದ್ಯೋಗಿಗಳ ತರ ಇರ್ಲಿಲ್ಲ, ಎಲ್ರು ಒಂದೇ ಕುಟುಂಬದ ಅಕ್ಕ ತಂಗಿಗಳ ತರ ಇದ್ರಿ. ಸೊ ಅದ್ರ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದ್ರೆ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಹಾಗೇ ಇದ್ವಿ, ಎಲ್ರು ಒಟ್ಟಿಗೆ ಇದ್ವಿ. ಊಟ ಮಾಡಿದ್ವೋ ಇಲ್ಲೋ ಬಹಳ ಮುಖ್ಯ ಇದು. ಕಲಾವಿದರಾದ್ರಿಂದ ಊಟ ತಿಂಡಿಗಳು ಬಹಳ ಮುಖ್ಯ ಆಗ್ತಿದ್ವು. ಯಾಕಂದ್ರೆ ಎಲ್ಲರಿಗೂ ಯಾವ್ಯಾವ ಕೆಲಸ ಇರ್ತಿತ್ತೋ, ಯಾವಾಗ ಕೂತ್ಕೊಳ್ತಿದ್ವೋ ಗೊತ್ತಿಲ್ಲ. ಅದರಿಂದ ತಿಂಡಿ ಊಟ ಮಾಡಿದ್ರಲ್ಲ, ಅವ್ರು ತಿನ್ಲ ಇವ್ರು ತಿನ್ಲ, ಜಯ ಬಂದ್ಲಾ ಟಿಫಿನ್ ಮಾಡಿದ್ಲ, ರಮಾ ಬಂದ್ಲಾ ಟಿಫಿನ್ ಮಾಡಿದ್ಲ, ಈ ತರಹ ಒಂದು ಸಂಪರ್ಕಗಳು ನಮ್ದು.
ಹೌದು, ಕಳಿಸಿ. ಅದೇ ಈಗ ಇಲ್ಲಿಂದ ಹೊರಡ್ತಾ ಇದ್ದೆ.
ಮೇಕಪ್ ರೂಮ್ಗಳು ಬೇರೆ ಬೇರೆನೇ ಇರ್ತಿದ್ವು, ಆದ್ರೂ ತಿಂಡಿ ಊಟ ಎಲ್ಲ ಹೊರಗಡೆ ಒಟ್ಟಿಗೆ ಕೂತ್ಕೊಂಡು ಮಾಡ್ಬೇಕು.
ಕಳಿದ ತಕ್ಷಣ ಕಾರ್ ಹತ್ರ ಫೋನ್ ಮಾಡಿ. ಅದೇ ವಿಚಾರಕ್ಕೆ ಅಂತ ಆಯ್ತು. ನೀವೆಲ್ಲಿದ್ದೀರಿ ಈಗ?
ಇದು ಸಂಬಂಧ, ಕಲಾವಿದರಲ್ಲಿದ್ದಂತಹ ಒಂದು ಸಂಬಂಧ ಅದು.
ಹೌದಾ, ಸರಿ ಮಾಡ್ತಾರೆ. ನಾಳೆ 2, 2:30ಗಾ?
ಎಲ್ಲಾರು ಒಟ್ಟೊಟ್ಟಿಗೆ ಇರ್ತಿದ್ವಿ, ಒಟ್ಟೊಟ್ಟಿಗೆ ಇರ್ತಿದ್ವಿ, ತುಂಬಾ
ಸರ್, ಲಂಚ್ ಅರೇಂಜ್ ಮಾಡ್ಬೇಕಾ ಹಿಂಗೆ ಅದು? ಏ ಬೇಡಪ್ಪ, ನಾನು ಮಾಡಿಸ್ತೀನಿ ಬಿಡ್ರಿ.
ಚೆನ್ನಾಗಿತ್ತು.
ಮೇಡಮ್, ಅವರು ಚಿಕ್ಕ ಏಜ್ ನಲ್ಲೇ ಅವ್ರಿಗೆಲ್ಲವೂ ಸಿಕ್ತು. ಅಫ್ಕೋರ್ಸ್ ಲೇಡಿ ಸೂಪರ್ ಸ್ಟಾರ್ ಆಗಿದ್ರು, ಎಲ್ಲ ಬೇರೆ ಭಾಷೆಗಳಲ್ಲೂ ಕೂಡ ನಟಿಸಿದ್ರು. ಆದ್ರೆ ಚಿಕ್ಕ ವಯಸ್ಸಲ್ಲೇ ಗಂಡನನ್ನ ಕಳ್ಕೊಂಡು ಲೈಫ್ ಅನ್ನ ಕೂಡ ಜಯಿಸಿದ್ರು ಅವರು. ಅದನ್ನೆಲ್ಲ ಒಂದಷ್ಟು ಸಹಿಸ್ಕೊಂಡು ಮುನ್ನಡೆದ್ರು.
ಅದೆಲ್ಲ ಶೂಟಿಂಗ್ ಸಮಯದಲ್ಲಿ ನಾವು ಹೆಚ್ಚಾಗಿ ಈ ವಿಷಯ, ಸ್ವಂತ ವಿಚಾರಗಳ ಬಗ್ಗೆ ಮಾತಾಡ್ತೀವಿ. ಯಾಕೆಂದ್ರೆ ಕೆದಕೋದ್ರಿಂದ ಏನು ಪ್ರಯೋಜನ ಇಲ್ಲ. ಹಾಗಾಗಿ ನಾವು ಅದ್ರ ಬಗ್ಗೆ ಬಹಳ ಮಾತಾಡ್ತಿರ್ಲಿಲ್ಲ, ಗೊತ್ತಾಗ್ತಿರ್ಲಿಲ್ಲ.
ಹೇಗ್ ನೋಡ್ತಾ ಇದ್ರು ನಿಮ್ ಜೊತೆ ಎಲ್ಲ, ಹೇಗಿರ್ತಾ ಇದ್ರಮ್ಮ?
ಏನ್ ಚೆನ್ನಾಗಿರ್ತಿದ್ರು. ನೀವ್ ಹೇಗೆ ನನ್ನ ಜೊತೆ ಇವಾಗ ಮಾತಾಡ್ತಿದ್ಯೋ ಹಿಂಗೆ, ಏನೂ ವ್ಯತ್ಯಾಸ ಇಲ್ಲ ಅದ್ರಲ್ಲಿ. ಬಹಳ ಒಟ್ಟಿಗೆ ಇರ್ತಿದ್ವಿ ನಾವು. ಕಾಫಿ ಕುಡಿಬೇಕಂದ್ರೆ ನನಗೊಂಚೂರು ಟೀ ಅದ ಜೊತೆ ಕಾಫಿ ಕುಡಿಬೇಕು, ಜೊತೆ ತಿಂಡಿ ತಿನ್ಬೇಕು, ಈ ತರ ಇದ್ವಿ. ಅವ್ರು ದೊಡ್ಡ ಸ್ಟಾರು, ಇವ್ರು ಸಣ್ಣ ಸ್ಟಾರು, ಒಂದು ವ್ಯತ್ಯಾಸ ಏನಿರ್ಲಿಲ್ಲ ನಮ್ಮಲ್ಲಿ. ಇಲ್ಲ, ನಾನ್ ಮಾಡುವಾಗ ಇಲ್ಲ, ನನ್ನದು ನನ್ನ ಗಮನಕ್ಕೆ ಬಂದೇ ಇಲ್ಲ. Sarojadevi ತರ ನೋಡೇ ಇಲ್ಲ ನಾನು.
Kannada ದವ್ರಿಗೆ ಕಿತ್ತೂರು ರಾಣಿ ಜನ್ಮ ಅಂದ್ರೆ ಇವ್ರೆ, ಕಪ್ಪ ಬೇಕೆ ಕಪ್ಪ ಅಂತ ಅಂತ ಎಲ್ಲರೂ ನೆನಪು ಇಂದಿಗೂ ಕೂಡ ಡೈಲಾಗ್ ನ ದರ್ಬಾರ್ ಇರ್ಬೋದು.
ಹೌದು, ನಿಮಗೆ ಏಕೆ ಕೊಡಬೇಕು ಅಂದ್ರೆ ಬ್ಯೂಟಿಫುಲ್ ಅದು, ಎಷ್ಟು ಚೆನ್ನಾಗಿ ಹೇಳಿ. ಅದು ಆಗಿನ ಕಾಲದಲ್ಲಿ ನಿರ್ದೇಶಕರು ಹಾಗೆ ಇದ್ರು. ನಮ್ಮಿಷ್ಟಕ್ಕೆ ಕಲಾವಿದರು, ನಮ್ಮಿಷ್ಟಕ್ಕೆ ನಾವು ಪಾಠ ಮಾಡಿ ಒಪ್ಕೊಳ್ತಾ ಇರ್ಲಿಲ್ಲ ಅವರು. ಅವ್ರು ಹೇಳಿದ್ದು ನಾವು ಸರಿಯಾಗಿ ಮಾಡ್ಬೇಕು. ಬಿ ಆರ್ ಪಂತುಲವರಾಗ್ಲಿ, ಎಂ ಆರ್ ವಿಠಲ್ ಅವರಾಗ್ಲಿ, ಬಿ ಎಸ್ ರಂಗ ಅವರಾಗ್ಲಿ, ಅಂತ ನಿರ್ದೇಶಕರ ಕೈಯಲ್ಲಿ ಕೆಲಸ ಮಾಡಿದ್ರಿಂದ ಕಲಾವಿದರು ಆ ಲೆವೆಲಲ್ಲಿ ಹೋಗಿ ನಿಲ್ಲೋಕೆ ಅವಕಾಶ ಆಯ್ತಪ್ಪ. ಆ ದೃಷ್ಟಿಯಿಂದ ನಾನು ಬಹಳ ಪುಣ್ಯ ಮಾಡಿದ್ದೀನಿ ಅನ್ಸುತ್ತೆ ಅಂತ ಕಲಾವಿದರು. ಅಯ್ಯೋ, ರಾಜ್ಕುಮಾರ್ Sarojadevi ಇದ್ದಾಗ ಅವ್ರ ಜೊತೆಗೆಲ್ಲ ಕೆಲಸ ಮಾಡ್ತಾ ಇರ್ತಿದ್ವಲ್ಲಮ್ಮ.
ನೀವ್ ಈ ಇಳಿ ವಯಸ್ಸಿನಲ್ಲೂ ಅವ್ರನ್ನ ನೋಡೋದಕ್ ಬಂದಿದ್ದೀರಾ ಅಂತಂದ್ರೆ ಅವ್ರ ಮೇಲೆ ನಿಮ್ಗೆ ಎಷ್ಟು ಗೌರವ ಇದೆ ಅನ್ನೋದು.
ಬೆಳಗಿನ ಬಹಳ ಯಾವಾಗ ಆಯ್ತು ಅಂದಾಗ ಅದು ಅಳು ಬಂದ್ಬಿಡ್ತು ನನಗೆ. ಯಾಕೆಂದ್ರೆ ಮನೇಲೆಲ್ಲ ಹೋದ ಅಳು ಬರುತ್ತೋ ಆ ತರ ಅಳು ಬಂದ್ಬಿಡ್ತು ನನಗೆ. ನಾವು ಅದನ್ನ ಬೇರೆಯವರು ಅನ್ಕೊಂಡೇ ಇಲ್ಲ ಅಮ್ಮ. ಬೇರೆಯವರು ದೊಡ್ಡ ಕಲಾವಿದೆ ಅದು ಇದು ಅವೆಲ್ಲ ಏನೂ ಇಲ್ಲ. Sarojadevi ನಮ್ಮ ವಯಸ್ಸಲ್ಲಿ ದೊಡ್ಡವರು, ನಾವು ವಯಸ್ಸಲ್ಲಿ ಚಿಕ್ಕವರು, ಅಷ್ಟೇ ವ್ಯತ್ಯಾಸ, ಬೇರೆ ಏನೂ ಇಲ್ಲ. ಅಷ್ಟ್ರ ಮಟ್ಟಿಗಿದ್ವಿ.
ಅವ್ರಿಗೆಲ್ಲ ಅಂದ್ರೆ ನಿಮ್ಗೆಲ್ಲ ಸಿಗ್ಬೇಕಾಗಿರೋ ಗೌರವ ಮನ್ನಣೆ ಸಿಗ್ತಿದೆ ಅಂತ ಅನ್ಸ್ತಿದ್ಯಾ ಇಲ್ಲಿ ನಿಮ್ಗೆ ಹಿರಿಯ ಕಲಾವಿದರಿಗೆ, ಹಿರಿಯ ನಟಿಗೆ ಸರ್ಕಾರದಿಂದ?
ಯಾರಿಗೆ? ಈಗ ದಿನಮಾನಗಳಲ್ಲಿ ಬದಲಾಗಿದೆ ಅಲ್ಲಮ್ಮ.
ಇವಾಗ ಇಷ್ಟಿದ್ರೆ ಸಾಕು, ಹಾಗೆ ಏನು ಮಾಡೋಕ್ಕಾಗಿಲ್ಲ.
ಸೊ ನೋಡಿದ್ರಲ್ಲ, ಇದಿಷ್ಟು ಬಿ ರಮಾದೇವಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ವಿಷ್ಣು ಮಂಗಳರಾಜ್ ಗೋಪಾಲ್, TV9 Bengaluru.